ಹೆಲೋ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ಈಗಂತೂ ನಮ್ಮ ಬೆಂಗಳೂರಿಗರು RCB RCB ಅಂತ ಧ್ಯಾನ ಮಾಡ್ತಾ ಇದ್ದಾರೆ. ಈಗ ಮಾತ್ರ ಅಲ್ಲ, IPL ಶುರುವಾದಾಗ್ಲಿಂದ ಕೂಡ ಅದೇ ಧ್ಯಾನ ಇತ್ತು. ಈಗ ಯಾಕೆ RCB ಜಪ ಜಾಸ್ತಿ ಆಗ್ತಾ ಇದೆ ಅಂತಂದ್ರೆ ನಿಮಗೆ ಗೊತ್ತೇ ಇದೆ, RCB ಫೈನಲ್ಗೆ ಎಂಟ್ರಿ ಕೊಟ್ಟಿದೆ ಅಂತ. ಮೊನ್ಮೊನ್ನೆ ಅಷ್ಟೇ ನಡೆದಂತಹ ಪಂಜಾಬ್ ವಿರುದ್ಧದ ಪ್ರದರ್ಶನದಲ್ಲಂತೂ ಸಿಕ್ಕಾಪಟ್ಟೆ ಮಜವಾಗಿತ್ತು ಮ್ಯಾಚ್. ಯಾಕಂದ್ರೆ ನಮ್ಮ RCB bowlers ಸಿಕ್ಕಾಪಟ್ಟೆ ಮಿಂಚಿದ್ರು, ನೆಕ್ಸ್ಟ್ ಲೆವೆಲ್ ಅಲ್ಲಿತ್ತು ಅವರ ಪರ್ಫಾರ್ಮೆನ್ಸ್. ಅದರಲ್ಲೂ 9 ವರ್ಷಗಳಾದ್ಮೇಲೆ RCB IPL ಫೈನಲ್ಗೆ ಎಂಟ್ರಿ ಕೊಡ್ತಾ ಇದೆ. ಸೊ ಕೊನೆಯದಾಗಿ ಅಂದ್ರೆ 2016ರಲ್ಲಿ ಫೈನಲ್ಗೆ ಎಂಟ್ರಿ ಕೊಟ್ಟು SRH ವಿರುದ್ಧ ಸೋತಿದ್ದಂಥ RCB ಈ ಸಲ ಮೊದಲ ಬಾರಿಗೆ ಟ್ರೋಫಿ ಎತ್ತಿ ಹಿಡಿಯೋ ನಿರೀಕ್ಷೆಯಲ್ಲಿದೆ. ಹೀಗಿರುವಾಗ ಈ ಎರಡು ಭಾವನೆ ಏನಾದರೂ ನಿಜ ಆಗ್ಬಿಟ್ರೆ, ಅಂದ್ರೆ ಎರಡು ಸೆಂಟಿಮೆಂಟ್ ಅಂತ ಹೇಳ್ಬೋದು, ಈ ಥರದ್ದೇನಾದ್ರೂ ಇನ್ಸಿಡೆಂಟ್ ಆಗ್ಬಿಟ್ರೆ ಟ್ರೋಫಿ ನಮ್ಮದಾಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಹಾಗಾದ್ರೆ ಯಾವ ರೀತಿಯಾದಂತ ಒಂದು ಸಂಗತಿ ಆದ್ರೆ RCB cup ಹಿಡಿಯುತ್ತೆ ಅನ್ನೋದನ್ನ ಈಗ ಹೇಳ್ತೀನಿ. ಕ್ವಾಲಿಫೈಯರ್ 1ರಲ್ಲಿ ಗೆದ್ದಂತ ತಂಡ ಕಳೆದ 7 ಫೈನಲ್ಗಳಲ್ಲೂ ಕೂಡ ಗೆದ್ದಿದೆ ಅನ್ನೋದು ಇಲ್ಲಿ ಗಮನಿಸಬೇಕು. 2018ರಿಂದ 2024ರ ತನಕ ಎಲ್ಲಾ IPL ಸೀಸನ್ಗಳಲ್ಲೂ ಇದು ಆಗಿದೆ. ಸೊ ಇದೇ ರೀತಿಯಾದಂಥ ಸೆಂಟಿಮೆಂಟ್ ಏನಾದರೂ ವರ್ಕೌಟ್ ಆಗ್ಬಿಟ್ರೆ ಈ ಸಲ RCB IPL ಪ್ರಶಸ್ತಿಯನ್ನ ಗೆಲ್ಲುತ್ತೆ ಅಂತಾನು ಹೇಳಲಾಗ್ತಾ ಇದೆ. ಕಳೆದ 7 ಸೀಸನ್ಗಳಲ್ಲಿ ಕ್ವಾಲಿಫೈಯರ್ 1 ಗೆದ್ದ ಹಾಗೆ ಫೈನಲ್ ಅನ್ನ ಗೆದ್ದ ತಂಡಗಳು ಯಾವ್ಯಾವು ಅಂತ ಮೊದಲಿಗೆ ಹೇಳ್ತೀನಿ. 2018ರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಇದು ಕ್ವಾಲಿಫೈಯರ್ 1ರಲ್ಲಿ ಗೆದ್ದಿತ್ತು. 2019ರಲ್ಲಿ ಮುಂಬೈ ಇಂಡಿಯನ್ಸ್ ಕೂಡ ಕ್ವಾಲಿಫೈಯರ್ 1ರಲ್ಲಿ ಗೆದ್ದಿತ್ತು. 2020ರಲ್ಲೂ ಕೂಡ ಮುಂಬೈ ಇಂಡಿಯನ್ಸ್, 2021ರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್, ಹಾಗೆ 2022ರಲ್ಲಿ ಗುಜರಾತ್ ಟೈಟಾನ್ಸ್, 2023ರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್, 2024ರಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್, ಇವೆಲ್ಲವೂ ಕೂಡ ಕ್ವಾಲಿಫೈಯರ್ 1ನಲ್ಲಿ ಗೆದ್ದಿತ್ತು. ಸೊ ಈಗ RCB ಕೂಡ ಕ್ವಾಲಿಫೈಯರ್ 1ರಲ್ಲಿ ಗೆದ್ದಿದೆ. ಇದರೊಂದಿಗೆ ಕಳೆದ 7 ಸೀಸನ್ಗಳ ಭಾವನೆ ಈ ಸಲ ಕೂಡ ರಿಪೀಟ್ ಆಗಬಹುದು ಅಂತ RCB cup ಗೆಲ್ಲುತ್ತೆ ಅಂತಾನು ಒಂದಷ್ಟು ಲೆಕ್ಕಾಚಾರ ನಡೀತಾ ಇದೆ. ಅಭಿಮಾನಿಗಳು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. IPL ನಲ್ಲಿ 2009, 2011, 2016 ಹಾಗೆ 2025ರಲ್ಲಿ ಒಟ್ಟು 4 ಸಲ RCB ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಆದ್ರೆ ಇಲ್ಲಿ ತನಕ RCB cup ಗೆಲ್ಲೋದಕ್ಕಾಗಿಲ್ಲ. ಆದ್ರೆ ಈ ಸಲ ಬೆಂಗಳೂರು ತಂಡಕ್ಕೆ ಪ್ರಶಸ್ತಿ ಗೆಲ್ಲೋದಕ್ಕೆ ಒಂದು ಒಳ್ಳೆ ಅವಕಾಶ ಸಿಗ್ತಾ ಇದೆ. RCB ಫೈನಲ್ಗೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಅಭಿಮಾನಿಗಳಂತೂ ಈ ಸಲ ಕಪ್ ನಮ್ಮದೇ ಅಂತ ಹೇಳ್ಕೊಂಡು ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. IPL 2025ರಲ್ಲಿ ಹಾಲಿ ಚಾಂಪಿಯನ್ ಕೋಲ್ಕತಾ ನೈಟ್ ರೈಡರ್ಸ್ ತಂಡವನ್ನ ಸೋಲಿಸುವ ಮೂಲಕ RCB ತಂಡ ಈ ಸಲದ IPL ಅಭಿಯಾನವನ್ನ ಶುಭಾರಂಭ ಮಾಡಿತು. ಕ್ವಾಲಿಫೈಯರ್ ಪಂದ್ಯದಲ್ಲಿ ಅಗ್ರಸ್ಥಾನದಲ್ಲಿರೋ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಸೋಲಿನ ರುಚಿ ಕೂಡ ತೋರಿಸ್ತು.
ಈ ಸಲ IPL ಶುರುವಾದಾಗ್ಲಿಂದ ಒಂದೊಳ್ಳೆ ಪ್ರದರ್ಶನ ಕೊಡ್ತಾ ಬಂದಿರುವಂತಹ ನಮ್ಮ ಬೆಂಗಳೂರು ಬಾಯ್ಸ್ ಫೈನಲ್ನಲ್ಲೂ ಕೂಡ ಒಳ್ಳೆ ಪ್ರದರ್ಶನ ಕೊಟ್ಟು ಕಪ್ ಗೆಲ್ಲುತ್ತೆ ಅನ್ನೋ ಆಶಾಭಾವನೆ ಅಭಿಮಾನಿಗಳಲ್ಲಿದೆ. ಇನ್ನು 18ರ ನಂಟಿನ ಬಗ್ಗೆ ಮಾತನಾಡೋದಾದ್ರೆ, ಈಗ ಸದ್ಯಕ್ಕೆ ನಡೀತಾ ಇರೋ IPLನ 18ನೇ ಆವೃತ್ತಿಯಲ್ಲಿ RCBಗೆ ಒಂದು ಬಿಡಿಸಲಾಗದ ಬಂಧ ಅಂತ ಹೇಳ್ಬೋದು. ಅದೇನಂದ್ರೆ, IPL ಶುರುವಾದಾಗ್ಲಿಂದ RCB ಪರ ಆಡ್ತಾ ಇರೋ ದಾಖಲೆಗಳ ಸರ್ದಾರ ರನ್ ಮಷೀನ್ Virat Kohli ಅವರ ಲಕ್ಕಿ ನಂಬರ್ ಕೂಡ 18. ಇದೇ ನಂಬರನ್ನ ವಿರಾಟ್ ಅವರ ಜರ್ಸಿ ಮೇಲೆ ಕೂಡ ನಾವು ನೋಡಿದೀವಿ. ಆಗಸ್ಟ್ 18ನೇ ತಾರೀಕು ಭಾರತ ತಂಡಕ್ಕೆ ಪದಾರ್ಪಣೆಯನ್ನ ಮಾಡಿದೆ. ನನ್ನ ತಂದೆ 2006ರ ಡಿಸೆಂಬರ್ 18ಕ್ಕೆ ಮೃತಪಟ್ಟಿದ್ದು. ಇವೆರಡೂ ಒಂದ್ ರೀತಿ 18ರಂದೇ ನಡೆದಿದ್ದು. ಸೊ ಈ ಡೇಟ್ನೊಂದಿಗೆ ಬ್ರಹ್ಮಾಂಡದ ಸಂಪರ್ಕ ಇದೆ ಅಂತ ನನ್ಗನ್ಸುತ್ತೆ ಅಂತ ಈ ಹಿಂದೆ ವಿರಾಟ್ ಕೊಹ್ಲಿನೇ ಹೇಳ್ಕೊಂಡಿದ್ರು. ಈ 18 ಕೊಹ್ಲಿಯ ಲಕ್ಕಿ ನಂಬರ್ ಆಗಿರೋದ್ರಿಂದ ಈ ಸೆಂಟಿಮೆಂಟ್ ಏನಾದ್ರೂ ನಿಜ ಆಗ್ಬಿಟ್ರೆ ಈ ಸಲ RCB IPL ಟ್ರೋಫಿಯನ್ನ ಗೆಲ್ಲೋದನ್ನ ಯಾರಿಂದನೂ ತಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಟ್ನಲ್ಲಿ ಕ್ವಾಲಿಫೈಯರ್ ಫೈಟ್ನಲ್ಲಿ RCB ಬೌಲರ್ಗಳಂತೂ ಬೆಂಕಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾರೆ. ಫೈರಿ ಪರ್ಫಾರ್ಮೆನ್ಸ್ ಈಗ ಫೈನಲ್ ಟಿಕೆಟ್ ಸಿಗೋ ಹಾಗೂ ಕೂಡ ಮಾಡಿದೆ. 18 ವರ್ಷಗಳ ಸುದೀರ್ಘ ಕನಸು ನನಸಾಗೋದಕ್ಕೆ ಇನ್ನೊಂದು ಪಂದ್ಯ ಅಷ್ಟೇ ಬಾಕಿ ಉಳ್ಕೊಂಡಿರೋದು. ಸೊ ಫೈನಲ್ ಪಂದ್ಯದಲ್ಲೂ RCB bowlers powerful performance ಅನ್ನ ಕೊಟ್ಟು ಬ್ಯಾಟರ್ಸ್ ಕೂಡ ಒಂದೊಳ್ಳೆ ಪ್ರದರ್ಶನವನ್ನ ಕೊಟ್ರೆ ಡೌಟೇ ಬೇಡ, ಈ ಸಲ ಕಪ್ ನಮ್ದೇ ಅಂತ ಹೇಳೋದಕ್ಕೆ. ಸೊ ಕಾದು ನೋಡೋಣ. ಎಲ್ಲ RCB ಅಭಿಮಾನಿಗಳು ಕಾಯ್ತಾ ಇದ್ದಾರೆ. 18 ವರ್ಷದ ಕನಸು ಇದು. 18ರಲ್ಲಿ ಅಂದ್ರೆ ಈ 18 ನಮ್ದೇ ಅಂತ ಏನ್ ಹೇಳ್ತಾ ಇದ್ದಾರೆ, ಅದಾಗೋದಕ್ಕೆ ಇನ್ನೇನ್ ಸ್ವಲ್ಪ ದಿನ ಬಾಕಿ ಇದೆ. ಸೊ ನಮ್ಮ RCB ಟೀಮ್ಗೆ ನಮ್ ಕಡೆಯಿಂದ ಬೆಸ್ಟ್ ಆಫ್ ಲಕ್.